Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ. ನನ್ನ ಹೆಸರು ನೀಲಂ, ನೀವು ನೋಡ್ತಾ ಇದ್ದೀರಾ triple nine Kannada tarot reading. ಇವತ್ತಿನ ಟಾಪಿಕ್ ಜುಲೈ ಮಂತ್ ನಿಮ್ಮ ಜೀವನದಲ್ಲಿ ಹೇಗಿದೆ, ಯಾವೆಲ್ಲ ಹೊಸ ಬದಲಾವಣೆಗಳು ಬರ್ತಿದೆ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಅದಕ್ಕಿಂತ ಮುಂಚೆ ಮೂರನೇ ತಾರೀಕು, ಜುಲೈ ಮೂರನೇ ತಾರೀಕು ನಾನು ಬಗಲಾಮುಖಿ ದೇವಿಯ ಪೂಜೆ ಮಾಡ್ತಿದ್ದೀನಿ. ಯಾರಿಗೆಲ್ಲ ಪೂಜೆನ ಬುಕ್ ಮಾಡುವಂಥ ಇಂಟ್ರೆಸ್ಟ್ ಇದೆಯೋ ಬುಕ್ ಮಾಡಿ. ನಿಮ್ಮ ಆಸೆಗಳೇನಿದೆಯೋ ಅದನ್ನು ನೀವು ನನ್ನ ಹತ್ರ ಶೇರ್ ಮಾಡಬೇಕು. ಅದನ್ನು ಮ್ಯಾನಿಫೆಸ್ಟ್ ಮಾಡೋ ರೀತಿಯಲ್ಲಿ ನಾನು ಪೂಜೆ ಮಾಡಿ ಕೊಡ್ತೀನಿ. ಇದಕ್ಕೆ ಹೆಸರು, ಡೇಟ್ ಆಫ್ ಬರ್ತ್, ರಾಶಿ ಬೇಕಾಗತ್ತೆ. ಇದೇ ಜುಲೈ ಆರನೇ ತಾರೀಕು ಸಂಡೇ ಆಫ್ಲೈನ್ ವರ್ಕ್ಶಾಪ್ ಇಟ್ಟಿದ್ದೀನಿ. ಸೆಕೆಂಡ್ ಲೆವೆಲ್ ರೇಖಿ ಕ್ಲಾಸ್ ಇರುತ್ತೆ. ಇದರಲ್ಲಿ ಒನ್ ಡೇ ವರ್ಕ್ಶಾಪ್ ಇರುತ್ತೆ, ಮಾರ್ನಿಂಗ್ ಟೆನ್ ಓ ಕ್ಲಾಕಿಂದ ಸಂಜೆ ಐದು ಗಂಟೆವರೆಗೂ. ಇಲ್ಲಿ ಲಂಚ್, ಕಾಫಿ, ಟೀ ಎಲ್ಲ ಪ್ರೊವೈಡ್ ಮಾಡ್ತೀವಿ. ಜೊತೆಗೆ ಔರಾ ಕ್ಲೆನ್ಸಿಂಗ್ ಮಾಡ್ತೀನಿ. ಔರಾ ಕ್ಲೆನ್ಸಿಂಗ್ ರಿಲೇಟೆಡ್ ಆಗಿಯೇ ಒಂದು ಸಬ್ಜೆಕ್ಟ್ ಇರುತ್ತೆ. ಜೊತೆಗೆ ರೇಖಿ ಸೆಕೆಂಡ್ ಲೆವೆಲ್ ಇರುತ್ತೆ, ನೋಟ್ಸು ಕೊಡ್ತೀವಿ. ಅದನ್ನು ನೀವು ಉಪಯೋಗ ಪಡ್ಕೋಬಹುದು. ಬೇಕಾದವರು ಅದಕ್ಕಾದರೂ ಜಾಯಿನ್ ಆಗ್ಬೋದು. ತಡ ಮಾಡದೆ ಈ ಒಂದು ರೀಡಿಂಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇಲ್ಲಿ ನಿಮ್ಮ ಡೇಟ್ ಆಫ್ ಬರ್ತ್ ಪ್ರಕಾರ ಏನಾದರೂ ಚೂಸ್ ಮಾಡಿ ಅಥವಾ ರಾಶಿ ಪ್ರಕಾರನಾದರೂ ಚೂಸ್ ಮಾಡಿ. ಪೈಲ್ ನಂಬರ್ ಒನ್, ಈ ಡೇಟ್ ಆಫ್ ಬರ್ತ್ ನಿಮ್ಮದಾಗಿದೆಯಾ? ಅಥವಾ ಮೇಷರಾಶಿ, ವೃಶ್ಚಿಕ ರಾಶಿ, ಕನ್ಯಾ ರಾಶಿ, ತುಲಾ ರಾಶಿ ನಿಮ್ಮದಾಗಿದೆಯಾ ನೋಡ್ಕೊಳ್ಳಿ. ಪೈಲ್ ನಂಬರ್ ಟೂ, ಈ ಡೇಟ್ ಆಫ್ ಬರ್ತಲ್ಲಿ ನಿಮ್ಮದಾಗಿದೆಯಾ? ಅಥವಾ ಧನಸ್ಸು ರಾಶಿ, ಕರ್ಕಾಟಕ ರಾಶಿ, ಸಿಂಹರಾಶಿ, ಕುಂಭರಾಶಿ ನೀವಾಗಿದ್ದೀರಾ? Pile number two. Number three, ಈ ಡೇಟ್ ಆಫ್ ಬರ್ತ್ ನಿಮ್ಮದಾಗಿದೆಯಾ? ಅಥವಾ ಮಿಥುನ ರಾಶಿ, ಮಕರ ರಾಶಿ, ಮೇಷರಾಶಿ, ಮೀನರಾಶಿ. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಇದು ವೃಷಭ ರಾಶಿ. ಸಾರಿ, ನಾನು ಮೇಷ ಅಂದಿರಬಹುದು. ಪೈಲ್ ನಂಬರ್ ಒನ್ ವೃಷಭ ರಾಶಿ, ಪೈಲ್ ನಂಬರ್ ತ್ರೀಯಲ್ಲಿ ಮೇಷರಾಶಿ. ಸೊ ನಿಮಗೆ ಯಾವ ರಾಶಿ ಅಥವಾ ಡೇಟ್ ಆಫ್ ಬರ್ತ್ ಇದೆಯೋ ಅದನ್ನು ಚೂಸ್ ಮಾಡಿಕೊಂಡು ರೀಡಿಂಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. Let start. Hello, pile number one, ವೃಷಭ ರಾಶಿ, ವೃಶ್ಚಿಕ ರಾಶಿ, ಕನ್ಯಾ ರಾಶಿ, ತುಲಾ ರಾಶಿ. ಓಕೆ, ಅಥವಾ ಈ ಡೇಟ್ ಆಫ್ ಬರ್ತ್ ನಿಮ್ಮದಾಗಿದ್ದರೆ ನೋಡೋಣ ಜುಲೈ ಹೇಗಿದೆ ನಿಮ್ಮ ಜೀವನದಲ್ಲಿ. ಸಿಂಕ್ರೋಫೋನಿಯಾ, ರಿಪ್ನೆಸ್, ಡ್ರೀಮಿಂಗ್. ಓಕೆ, Six of Wands, Five of Pentacles, Nine of Pentacles. Okay, pile number one, ನಿಮ್ಮ ಈ ಜುಲೈ ಮಂತಲ್ಲಿ ಚಾಲೆಂಜಸ್ ಜಾಸ್ತಿ ಇದೆ, ಸ್ಪೆಷಲಿ ಫೈನಾನ್ಸ್ ರಿಲೇಟೆಡ್. ಫೈನಾನ್ಸ್ ರಿಲೇಟೆಡಲ್ಲಿ ನೀವೇನಾದರೂ ಯಾರಿಗಾದರೂ ಪ್ರಾಮಿಸ್ ಮಾಡಿದರೆ ಅಥವಾ ಈ ದಿನದಲ್ಲಿ ನಾನು ನಿನ್ಗೆ ಹಣ ಕೊಡ್ತೀನಿ ಅಥವಾ ಈ ಥರ ಹೆಲ್ಪ್ ಮಾಡ್ತೀನಿ ಅನ್ನುವಂಥ ಪ್ರಾಮಿಸಸ್ನ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಈ ಮಂತಲ್ಲಿ ನಿಮಗೆ ಫೈನಾನ್ಷಿಯಲ್ ಕ್ರೈಸಿಸ್ ಜಾಸ್ತಿ ಬರುತ್ತೆ, ತೊಂದರೆಗಳು ಬರುತ್ತೆ. ಹಾಗಾಗಿ ಇನ್ನು ತುಂಬ ದಿನದಿಂದ ನೀವು ಪ್ರಯತ್ನ ಪಡ್ತಾ ಇರುವಂತಹ ಒಂದು ವಿಶ್ ನಿಮ್ಮ ಜೀವನದಲ್ಲಿ ಫುಲ್ಫಿಲ್ ಆಗ್ತಿದೆ ಜುಲೈ ಮಂತಲ್ಲಿ. ಮೇ ಬಿ ಭೂಮಿ ಖರೀದಿ ಮಾಡುವಂಥದ್ದು ಅಥವಾ ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡುವಂಥ ಚಾನ್ಸಸ್ ಇದೆ. ರಿಪ್ನೆಸ್ ಕಾರ್ಡ್ ಇದೆ, ಅದೇ ಹೇಳೋದು. ನಿಮ್ಮ ತಂದೆ ತಾಯಿಯ ಆಸೆಯನ್ನು ನೀವು ಈಡೇರಿಸುವಂಥದ್ದು ಅಥವಾ ನಿಮ್ಮ ಹಸ್ಬೆಂಡ್ ವೈಫ್ನ ಕನಸನ್ನು ಈಡೇರಿಸುವಂಥದ್ದು ಅಥವಾ ನಿಮ್ಮ ಮಕ್ಕಳು ನಿಮ್ಮ ಕನಸನ್ನು ಈಡೇರಿಸ್ತಾ ಇರುವಂಥದ್ದು. ಸಮ್ ಗುಡ್ ನ್ಯೂಸ್ ನಿಮಗೆ ಜುಲೈ ಮಂತಲ್ಲಿ ಸಿಗ್ತಾ ಇದೆ. ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ನೀವು ಜುಲೈ ಮಂತಲ್ಲಿ ಯಾವುದಾದ್ರೂ ದೇವಸ್ಥಾನಕ್ಕೆ ವಿಸಿಟ್ ಕೊಡ್ತಿದ್ದೀರಾ ಅಂತ ಅನ್ಸತ್ತೆ. ಇಲ್ಲಿ the dreaming card ಏನು ಹೇಳ್ತಿದೆ ಅಂದರೆ, ನಿಮ್ಮ ಜೀವನದಲ್ಲಿ ಮುಂದಿನ ದಿನಗಳಲ್ಲಿ ನಿಮ್ಗೊಂದು ದೊಡ್ಡ ಆಸೆ ಇದೆ, ಅದನ್ನು ನೀವು ಪ್ರಯತ್ನದ ಮೂಲಕ ಒಂದೊಂದು ಹೆಜ್ಜೆ ಇಡ್ತಿದ್ದೀರಾ. ಮೇ ಬಿ ಅದನ್ನು ನೀವು ಎವ್ರಿ ಡೇ ಮ್ಯಾನಿಫೆಸ್ಟ್ ಮಾಡ್ತಿದ್ದೀರಾ ಅಂತ ಅನಿಸುತ್ತೆ. May be wolf magic begins now ಅನ್ನುವಂಥದ್ದು ಅಥವಾ ವೈಟ್ ಹಾರ್ಸ್ ನೀವೇನಾದರೂ ಪೋಸ್ಟರ್ ಹಾಕ್ಕೊಂಡಿರುವಂಥದ್ದು. ಆಮೇಲೆ ನಿಮ್ಮ ಜೀವನದಲ್ಲಿ ಯಾವ ಒಂದು ವ್ಯಕ್ತಿ ನಿಮ್ಮನ್ನು ಬಿಟ್ಟು ಹೋಗಿದ್ದಾರೋ ಅವರು ಮತ್ತೆ ನಿಮ್ಮ ಜೀವನದಲ್ಲಿ ಜುಲೈ ಮಂತಲ್ಲಿ ಬರುವಂತಹ ಸಾಧ್ಯತೆ ಇದೆ. ಅವರಿಂದ ನಿಮಗೆ ಡಿಸ್ಟರ್ಬೆನ್ಸ್ ಆಗುವಂಥ ಸಾಧ್ಯತೆ ಇದೆ. Be careful. July ಮಂತಲ್ಲಿ ನಿಮಗೆ ಯಾವುದಾದ್ರೂ ಎರಡು ವಿಷಯದ ಮಧ್ಯ ಡಿಸಿಷನ್ ತಗೊಳ್ಳೋದು ಕಷ್ಟ ಆಗತ್ತೆ. ನಾನು ಹೇಳೋವಂಥದ್ದು take the help of elders. ಇಲ್ಲಾಂದರೆ ಏನಾಗುತ್ತೆ ಅಂದರೆ ಆಲ್ರೆಡಿ ನಿಮ್ಮ ವರ್ಕ್ ಸ್ಟ್ರೆಸ್ ಜಾಸ್ತಿ ಇದೆ ಜೀವನದಲ್ಲಿ. ಆಲ್ರೆಡಿ ನಿಮ್ಮ ಏನಂತಾರೆ, ನಿಮಗೆ ನೀವು ಟೈಮ್ ಕೊಡೋಕ್ಕಾಗ್ತಾ ಇಲ್ಲ. ಜುಲೈ ಮಂತಲ್ಲಿ ನೀವು ಹೆಚ್ಚಿನ ಕೆಲಸಗಳು ಅಥವಾ ಕಮಿಟ್ಮೆಂಟ್ನ ನೀವು ಒಪ್ಕೊಂಡಿದ್ದೇ ಆದರೆ ಮತ್ತೆ ಮೆಸಪ್ ಆಗುವಂಥ ಚಾನ್ಸಸ್ ಇದೆ. Be careful. Wolf ನಾನು ನಿಮ್ಗೆ ಹೇಳ್ದೆ, ನೀವೇನಾದರೂ ಉಲ್ಫ್ ಮ್ಯಾಜಿಕ್ ಬಿಗಿನ್ಸ್ ನಾವು ಹೇಳ್ತಾ ಇರಬಹುದು, ಮ್ಯಾನಿಫೆಸ್ಟ್ ಮಾಡ್ತಾ ಇರ್ಬೋದು ಅಂತ. ಅನ್ಲ್ಯಾಶ್ the wild within ಅಂತ ಇದೆ. ಮೇ ಬಿ ಜುಲೈ ಮಂತಲ್ಲಿ ನೀವು ಹೊಸ ಬಟ್ಟೆಗಳನ್ನು ಪರ್ಚೇಸ್ ಮಾಡುವಂಥದ್ದು ಅಥವಾ ಯಾವುದಾದ್ರೂ ದೇವಿ ಆರಾಧನೆ ಮಾಡುವಂಥದ್ದು, ಮತ್ತು ನಿಮ್ಮ ಸೆಲ್ಫ್ ಡೆವಲಪ್ಮೆಂಟಲ್ಲಿ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತಿದ್ದೀರಾ ಅಂತಲೂ ಹೇಳಬಹುದು.
Warrior, be fearless and stand alone. ನಾನಿಲ್ಲಿ ಹೇಳಿದೆ, ಯಾರ ಸಹಾಯನೂ ಇಲ್ಲದೆ ನಿಮ್ಮ ಒಂದು ವಿಶ್ ಫುಲ್ಫಿಲ್ ಆಗ್ತಿದೆ. ಆ ವಿಶ್ನ ಸೆಲೆಬ್ರೇಟ್ ಸಹ ನೀವು ಮಾಡ್ತಾ ಇದ್ದೀರಾ ಅಂತ ಹೇಳ್ಬಹುದು. ಜೊತೆಗೆ ತುಂಬ ದಿನದ ಕನಸಾಗಿರುತ್ತೆ ನಿಮಗೆ ಆ ಒಂದು ಪ್ಲೇಸ್ಗೆ ವಿಸಿಟ್ ಮಾಡಬೇಕು. ಇದು ಚಿಕ್ಕ ಪ್ಲೇಸ್, ದೊಡ್ಡ ಪ್ಲೇಸ್ ಅಂತಲ್ಲ, ಮೇ ಬಿ ದೇವಸ್ಥಾನ ಆಗಿರಬಹುದು, ರೆಸ್ಟೋರೆಂಟ್ ಆಗಿರಬಹುದು, ಯಾವುದಾದ್ರೂ ನೇಚರ್ ರಿಲೇಟೆಡ್ ಪ್ಲೇಸ್ ಆಗಿರಬಹುದು. ಆ ಒಂದು ಪ್ಲೇಸ್ನ ನೀವು ವಿಸಿಟ್ ಮಾಡ್ತಾ ಇದ್ದೀರಾ ಅಂತ ಅರ್ಥ. ನೀವು ರಾಮ ಅಥವಾ ಹನುಮನ ಭಕ್ತರಾಗಿರ್ತೀರಾ, ಪೈಲ್ ನಂಬರ್ ಒನ್. ಹಾಗಾಗಿ ಹನುಮಂತನ ದೇವಸ್ಥಾನದಲ್ಲಿ ಏನೋ ಒಂದು ರಿಚುವಲ್, ಅಂದರೆ ಯಾವುದೋ ಒಂದು ಪದ್ಧತಿನ ನೀವು ಅನುಸರಿಸ್ತಾ ಇದ್ದೀರಾ. ಅದು ನಿಮ್ಮ ಜುಲೈ ಮಂತಲ್ಲಿ ನಿಮ್ಮನ್ನು ಸೇಫ್ ಗಾರ್ಡ್ ಮಾಡ್ತಿದೆ. ಆ ಒಂದು ಪೂಜೆಯಿಂದ ನಿಮಗೆ ಬೆಸ್ಟ್ ಆಪರ್ಚುನಿಟಿ ಸಿಗ್ತಾ ಇದೆ. ಇನ್ನು ಸ್ಟೂಡೆಂಟ್ಸ್ ಇದನ್ನು ನೋಡ್ತಾ ಇದ್ದರೆ ಓದಿನ ಕಡೆ ಹೆಚ್ಚಿನ ಗಮನ ಹರಿಸ್ಬೇಕಾಗುತ್ತೆ. ಯಾಕಂದರೆ ನಿಮಗೆ ಡಿಸ್ಟ್ರಾಕ್ಷನ್ಸ್ ಜಾಸ್ತಿ ಜುಲೈ ಮಂತಲ್ಲಿ. ಅಂದರೆ ನಾನು ಇದು ಮಾಡಬಾರ್ದಾಗಿತ್ತು, ಬೇರೆ ಕೋರ್ಸ್ ಮಾಡಬೇಕಾಗಿತ್ತು, ಅಥವಾ ಬೇರೆ ಕ್ಲಾಸ್ ಟೀಚರ್ ಹಿಂಗೆ ಹೇಳ್ಕೊಡ್ತಾರೆ, ನಮ್ಮ ಕ್ಲಾಸ್ ಟೀಚರ್ ಹಿಂಗಿದ್ದಾರೆ, ಅಥವಾ ಈ ಸಬ್ಜೆಕ್ಟೇ ನನಗೆ ಅರ್ಥ ಆಗ್ತಿಲ್ಲ, ಈ ಥರ ಏನಾದರೂ ನಿಮ್ಗೆ ಅನ್ನಿಸ್ತಾ ಇದ್ದರೆ ಆಲ್ರೆಡಿ ನಾನು ಸ್ಟಡಿ ರಿಲೇಟೆಡ್ ತುಂಬ ಮಂತ್ರಗಳನ್ನು ನನ್ನ ಇನ್ಸ್ಟಾ ಪೇಜಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ದಯವಿಟ್ಟು ಅದನ್ನು ನೀವು ಫಾಲೋ ಮಾಡಿ. ಸರಸ್ವತಿ ಮಂತ್ರ ನಾನು ತುಂಬ ಅಪ್ಲೋಡ್ ಮಾಡಿರ್ತೀನಿ ನಿಮ್ಮ ಸ್ಟಡಿ ಪರ್ಪಸ್ಗೋಸ್ಕರ. ಇಲ್ಲಿ ಈ ಮಂತ್ ಅಥವಾ ಈ ಒಂದು ಇದರಲ್ಲಿ ನಿಮಗೆ ಟೈಗರ್ I, green ಅವೆಂಚರಿನ್ ಅಥವಾ ಸ್ಮೋಕಿ ಕ್ವಾರ್ಟ್ಸ್, ಈ ಮೂರು ಬ್ರಾಸ್ಲೆಟ್, ಇದು ಸ್ಮೋಕಿ ಕ್ವಾರ್ಟ್ಸ್, ಓಕೆ, ಈ ಮೂರು bracelet is going to help you. And thank you pile number one. Hello pile number two, ಈ ಡೇಟ್ ಆಫ್ ಬರ್ತ್ ನಿಮ್ಮದಾಗಿದೆಯಾ ಅಥವಾ ಧನಸ್ಸು ರಾಶಿ, ಕರ್ಕಾಟಕ ರಾಶಿ, ಕುಂಭರಾಶಿ, ಸಿಂಹರಾಶಿ ನಿಮ್ಮದಾಗಿದೆಯಾ? ನೋಡೋಣ ಜುಲೈ ಮಂತ್ ಹೇಗಿದೆ. Compromise, understanding, and we are together, we are the world. Okay, Death, Page of Cups, King of Wheels, King of Pentacles. Pile number two, ನೀವು ಜುಲೈ ಮಂತಲ್ಲಿ ಗ್ರೂಪ್ ಆ್ಯಕ್ಟಿವಿಟೀಸ್ನ ಮಾಡ್ತಾ ಇದ್ದೀರಾ, ಅಥವಾ ನೀವು ಗ್ರೂಪಲ್ಲಿ ಟ್ರಿಪ್ಸ್ ಪ್ಲ್ಯಾನ್ ಮಾಡಿರುವಂಥದ್ದು, ಅಥವಾ ನೀವೆಲ್ಲರೂ ಸೇರಿ ದಾನ ಧರ್ಮಗಳು ಮಾಡುವಂಥದ್ದು, ಈ ರೋಟ್ರಿ ಕ್ಲಬ್ ಎಲ್ಲ ಅಂತೀವಲ್ಲ ಆ ರೀತಿ ಆಗಿರಬಹುದು, ಅಥವಾ ನಿಮ್ಮ ಯೂಟ್ಯೂಬ್ ಚಾನಲ್, ಇನ್ಸ್ಟಾ ಫ್ಯಾಮಿಲಿ ನಿಮ್ಮದಾಗಿದ್ದರೆ ಅಲ್ಲಿ ನಿಮಗೆ ಹೆಚ್ಚಿನ ಫಾಲೋವರ್ಸ್ ಸಿಗುವಂಥದ್ದು, ನಿಮ್ಮ ಪಾಪ್ಯುಲಾರಿಟಿ ಜಾಸ್ತಿ ಆಗುವಂಥದ್ದು ಆಗ್ತಾ ಇದೆ. ನೀವು ಎಷ್ಟೊಂದು ಜನಕ್ಕೆ ಹೆಲ್ಪ್ ಮಾಡ್ತಾ ಇದ್ದೀರಾ ಇನ್ನು ಜುಲೈ ಮಂತ್. ಮತ್ತೆ ಹೇಳ್ತೀನಿ, ಹಣದಿಂದನೇ ಸಹಾಯ ಮಾಡಬೇಕು ಅಂತ ಅಲ್ಲ, ನೀವು ಅವರಿಗೆ ಅಡ್ವೈಸ್ ಮಾಡಬಹುದು, ನಿಮ್ಮ ಟೈಮ್ ಕೊಡಬಹುದು, ಅಥವಾ ನಿಮ್ಮ ಮನೆಯಲ್ಲಿ ನಿಮ್ಮ ಫ್ಯಾಮಿಲಿಯಿಂದ ಅವರಿಗೆ ಹೆಲ್ಪ್ ಆಗಬಹುದು. There is a chances. ತುಂಬ ದಿನದಿಂದ ನೀವು ಅಂದ್ಕೊಂಡಿರುವಂತಹ ಒಂದು ಕೆಲಸದಲ್ಲಿ ಒಂದು ಚಿಕ್ಕ ಬದಲಾವಣೆ ಬರ್ತಿದೆ, ಒಂದು ಸರ್ಪ್ರೈಸ್ ಅಂತಲೇ ಅನ್ಬೋದು, ಒಂದು ಕ್ಯೂರಿಯಾಸಿಟಿ ಅನ್ಬೋದು. ನಾನು ಇದನ್ನು ಮಾಡಬೇಕಿತ್ತು, ಬಟ್ ನನಗೆ ಈ ಅಪಾರ್ಚುನಿಟಿ ಹೇಗೆ ಸಿಕ್ತು ಅಂತಲೇ ಗೊತ್ತಿಲ್ಲ, ಈ ಅಪಾರ್ಚುನಿಟಿನ ನಾನು ಗ್ರ್ಯಾಬ್ ಮಾಡಬೇಕು ಅನ್ನುವಂತಹ ಆಸಕ್ತಿ ನಿಮಗೆ ಬರುವಂಥದ್ದು. ನಿಮ್ಮ ಲರ್ನಿಂಗಲ್ಲಿ ನೀವು ಇನ್ವೆಸ್ಟ್ ಮಾಡ್ತಾ ಇದ್ದೀರಾ, ಯಾವುದಾದ್ರೂ ಹೊಸ ವಿಷಯವನ್ನು ನೀವು ಕಲಿತಾ ಇದ್ದೀರಾ. ಹೊಸ ವಿಷಯ, ಕಿಂಗ್ ಕಿಂಗ್ ಆಫ್ ವೀಲ್ಸ್ ಇಲ್ಲಿ ಹೇಳ್ತಾ ಇರೋದು ಇನ್ವೆಸ್ಟ್ಮೆಂಟ್ ಬಗ್ಗೆ. ನೀವು ಕೋರ್ಸಸ್ನ ಕಲಿಯೋದು ಅಥವಾ ಯಾವುದಾದ್ರೂ ಹೊಸ ವಿಷಯಗಳನ್ನು ಕಲಿಕೆಯ ಕಡೆಗೆ ನೀವು ಗ್ರೂಪ್ ಆ್ಯಕ್ಟಿವಿಟಿ ಯಾವುದು ಆ್ಯಕ್ ಕಂಡಕ್ಟ್ ಅಥವಾ ನೀವು ಅಟೆಂಡ್ ಮಾಡ್ತಾ ಇರುವಂಥದ್ದು, ಇದರಿಂದ ನಿಮ್ಮ ಸ್ಪಿರಿಚುವಲ್ ಗ್ರೋತ್ ಆಗ್ತಾ ಇದೆ. ಜೊತೆಗೆ ನೀವು ಏಂಜಲಿಕ್ ನಂಬರ್ ಅಥವಾ ಏಂಜಲಿಕ್ ಸ್ವಿಚ್ ಕೋಡ್ಗಳನ್ನು ನಂಬುವಂಥವರು. ತುಂಬ ಸತಿ ನಿಮ್ಗೆ ಅನ್ನಿಸ್ತಾ ಇರತ್ತೆ, ನಾನು ಅಲೋನು, ನನಗೆ ಯಾರೂ ಹೆಲ್ಪ್ ಮಾಡೋದಿಲ್ಲ, ನಾನು ಅಂದ್ಕೊಂಡಿದ್ದೆಲ್ಲ ಉಲ್ಟಾ ಆಗುತ್ತೆ ಅಂತ. ನೋ, ಯಾಕಂದರೆ ನೀವು ಸ್ಪಿರಿಚುವಲ್ ಪಾತ್ನ ಸೆಲೆಕ್ಟ್ ಮಾಡಿದ್ದೇ ಆದರೆ ಎಲ್ಲ ರಿಸಲ್ಟು ಸ್ವಲ್ಪ ಸ್ಲೋ ಆಗೇ ಇರುತ್ತೆ. ಅಂದರೆ ನಿಮ್ಮನ್ನ ಎಲ್ಲದರಲ್ಲೂ ಟೆಸ್ಟ್ ಮಾಡ್ತಾ ಇರ್ತಾರೆ ದೇವರು ಅಂತಲೇ ಅರ್ಥ. Page of pent page of cups ಇಲ್ಲಿ ಏನು ಹೇಳುತ್ತೆ ಅಂದರೆ, ನೀವು ಅಂದ್ಕೊಂಡಿರುವಂತಹ ವಿಷಯದಲ್ಲಿ ಕ್ಯೂರಿಯಾಸಿಟಿ ಜಾಸ್ತಿ ಆಗ್ತಾ ಇದೆ. ನೀವು ಸ್ಟೂಡೆಂಟ್ಸ್ ಆಗಿದ್ದರೆ ನೀವು ಹೊಸ ಕೋರ್ಸ್ನ ತೊಗೊಂಡಿದ್ದೀರ ಅಂದರೆ ಸ್ಟಾರ್ಟಿಂಗಲ್ಲಿ ಇವಾಗ ಕಷ್ಟ ಆಗ್ತಿರಬಹುದು, ಅಥವಾ ನೀವು ಸೆಲೆಕ್ಟ್ ಮಾಡಿರುವಂಥ ಕಾಲೇಜ್ ನಿಮಗೆ ಇಷ್ಟ ಆಗದಲ್ಲೇ ಇರಬಹುದು. ಹೋಗ್ತಾ ಹೋಗ್ತಾ ಈ ಒಂದು ಕಂಪ್ಯಾರಿಸನ್ ಏನಿದೆಯೋ ಅದು ದೂರ ಆಗುತ್ತೆ. ಇನ್ನು ಕೆಲವೊಬ್ಬರಿಗೆ ನನಗಿಲ್ಲಿ ಪ್ರಮೋಷನ್ ಸಿಕ್ಕಿಲ್ಲ, ನನಗೆ ಹೈಕ್ ಸಿಕ್ಕಿಲ್ಲ ಅಂತ ನಿಮ್ಮನ್ನು ನೀವು ಕಂಪ್ಯಾರಿಸನ್ ಮಾಡ್ಕೊತಾ ಇದ್ದೀರಾ. ಈ ಒಂದು ಗಿಲ್ಟ್ ಅಥವಾ ಈ ಒಂದು ಮನಸ್ಸಿನಾಗೆ ಆಗಿರುವಂಥ ಬೇಜಾರು ಕ್ರಮೇಣ ದೂರ ಆಗತ್ತೆ. ಯಾವುದೋ ಒಂದು ಬ್ಯಾಡ್ ಹ್ಯಾಬಿಟನ್ನು ನೀವು ಕ್ವಿಟ್ ಮಾಡ್ತಾ ಇದ್ದೀರಾ ಇನ್ನು ಜುಲೈ ಮಂತ್. ಮೇ ಬಿ ನಿಮ್ಮ ಸ್ಕ್ರೀನ್ ಟೈಮಿಂಗ್ ಅದನ್ನು ನೀವು ಡೌನ್ ಮಾಡ್ತಾ ಇರಬಹುದು, ಅಥವಾ ನೀವು ನಿಮ್ಮನ್ನು ಆ್ಯಕ್ಟಿವಿಟೀಸ್ ಅಂದರೆ ಗ್ರೂಪ್ ಆ್ಯಕ್ಟಿವಿಟೀಸ್, ಕ್ರಿಕೆಟ್ ಆಡೋಕ್ಕೆ ಹೋಗೋದು ಅಥವಾ ಬ್ಯಾಡ್ಮಿಂಟನ್ ಆಡೋವಂಥದ್ದು. ನಿಮ್ಮ ಹೆಲ್ತ್ ಕಾನ್ಷಿಯಸ್ ಜಾಸ್ತಿ ಆಗ್ತಾ ಇದೆ ಇನ್ನು ಜುಲೈ ಮಂತ್.
ಜೊತೆಗೆ ನಿಮ್ಮ ಮನೆಯಲ್ಲಿ ಯಾವುದೇ ಶುಭ ಕಾರ್ಯ ಆಗೋದಿಲ್ಲ ಜುಲೈ ಮಂತ್. ಹಾಗಂತ ಕೆಟ್ಟದು ಅಂತ ನಾನು ಹೇಳ್ತಾ ಇಲ್ಲ. ಮೇ ಬಿ ನಿಮ್ಮ ಫ್ಯಾಮಿಲಿ ನೀವು ಡಿಸೈಡ್ ಮಾಡಿರ್ತೀರ ಜುಲೈ ಮಂತ್ ಬೇಡ, ನೆಕ್ಸ್ಟು ನೋಡೋಣ ಅಂತ. ಯಾವುದೋ ಒಂದು ವಿಷಯ, ಅದು ಬಿಸ್ನೆಸ್ ಆಗಿರ್ಬೋದು ಅಥವಾ ಹುಡುಗ ಹುಡುಗಿ ನೋಡ್ಕೊಂಡು ಬಂದಿರ್ತೀರ ಆ ವಿಷಯ ಆಗಿರಬಹುದು, ಅದು ಹೋಲ್ಡಲ್ಲಿರುತ್ತೆ. ಜುಲೈ ಆದಮೇಲೆ ಇದ್ರ ಬಗ್ಗೆ ಯೋಚನೆ ಮಾಡೋಣ ಅನ್ನೋದು ನಿಮ್ಮ ಯೋಚನೆ ಆಗಿರುತ್ತೆ. ಜೊತೆಗೆ ಇಲ್ಲಿ ಯಾವುದಾದ್ರೂ ವಸ್ತು ಕಳ್ತನ ಆಗುವಂಥದ್ದಿದೆ ನಿಮ್ಮದು, ಬಿ ಕೇರ್ಫುಲ್. ಇದ್ರ ಬಗ್ಗೆ ಸ್ವಲ್ಪ ನೀವು ಕೇರ್ಫುಲ್ ಆಗಿ ಇರಬೇಕಾಗುತ್ತೆ ಜುಲೈ ಮಂತಲ್ಲಿ. Make plan and focus. Release the old and rest. ಇಲ್ಲಿ ಪ್ಯಾಟ್ರನ್ ಚೇಂಜ್ ಆಗುವಂಥದ್ದಿದೆ. ಡೆತ್ ಕಾರ್ಡ್ ಬಂದಿದೆ ಮತ್ತು ರಿಲೀಸ್ the old ಅಂತ ಇದೆ. ನಾನು ಹೇಳ್ದಂಗೆ ಬ್ಯಾಡ್ ಹ್ಯಾಬಿಟ್ನ ನೀವು ಕ್ವಿಟ್ ಮಾಡ್ತಾ ಇದ್ದೀರಾ. ತುಂಬ ದಿನದಿಂದ ನೀವು ಪ್ರಯತ್ನ ಪಡ್ತಿರ್ತೀರ. ಸಿಗ್ ಸಿಗರೇಟ್ ಸೇದೋದಾಗಿರಬಹುದು, ಡ್ರಿಂಕ್ಸ್ ಆಗಿರಬಹುದು, ಅಥವಾ ಗಾಸಿಪ್ಪಿಂಗ್ ಆಗಿರಬಹುದು, ಇದೆಲ್ಲ ಬ್ಯಾಡ್ ಹ್ಯಾಬಿಟೆ. ಅದನ್ನು ನೀವು ಕ್ವಿಟ್ ಮಾಡ್ತಾ ಇದ್ದೀರಾ. ಜೊತೆಗೆ ನಿಮಗೆ ಚಾನಲ್ಡ್ ಮೆಸೇಜ್ ಸಿಗತ್ತೆ. ಅಂದರೆ ನನಗೆ ಗೊತ್ತಿಲ್ಲ ಯಾಕೆ ಈ ಥರ ಚೇಂಜ್ ಆದೆ ನಾನು, ಅಥವಾ ನನಗೆ ಅನ್ನಿಸ್ತು ಅದಕ್ಕೆ ನಾನು ಈ ಕೆಲಸ ಮಾಡಿದೆ, ಅಥವಾ ನನಗೇನೋ ಒಂದು ಮೆಸೇಜ್ ಸಿಕ್ತು, ಈ ಥರದ ಒಂದು ನಿಮ್ಮ ಆ್ಯನ್ಸೆಸ್ಟ್ರಲ್ ಮೆಸೇಜ್ ನಿಮಗೆ ಸಿಗುವಂಥದ್ದಿದೆ. ಮೇ ಬಿ ನಿಮ್ಮ ಅಜ್ಜಿಯ ಸೀರೆಯಿಂದ <laughs> ನಿಮ್ಗೆ ಏನಾದರೂ ಮೆಸೇಜ್ ಸಿಗಬಹುದು, ಅಥವಾ ಅವರು ಒಡವೆ ನೀವು ಹಾಕ್ಕೊಂಡಾಗ ಏನೋ ಒಂದು ಅನ್ನಿಸ್ಬಹುದು. There is a chances. ಜೊತೆಗೆ ದೃಷ್ಟಿ ಆಗುವಂಥದ್ದಿದೆ. ದೃಷ್ಟಿ ಏನಕ್ಕಾಗುತ್ತೆ ಅಂದರೆ ನೀವು ತುಂಬ ಫಾಸ್ಟ್ ಮೂಮೆಂಟ್ ತಗೋತಾ ಇದ್ದೀರಾ ಜುಲೈ ಮಂತಲ್ಲಿ. ಇದು ಸ್ಟೂಡೆಂಟ್ಸ್ ಆಗಿರಬಹುದು, ಕೆಲ್ಸಕ್ಕೆ ಹೋಗೋ ಗಂಡು ಹೆಣ್ಣು ಯಾರಾದರೂ ಆಗಿರಬಹುದು, ಹೌಸ್ ವೈಫ್ ಆಗಿರಬಹುದು. Because ತುಂಬಾ ಆ್ಯಕ್ಟಿವ್ ಆಗಿರ್ತೀರ ಇನ್ನು ಜುಲೈ ಮಂತ್ ಗ್ರೂಪ್ ಆ್ಯಕ್ಟಿವಿಟೀಸಲ್ಲಿ ತೊಡಗ್ತಾ ಇದ್ದೀರಾ. ಇದು ಫ್ಯಾಮಿಲಿ ಗ್ರೂಪ್ಸ್ ಆಗಿರಬಹುದು, ಫ್ರೆಂಡ್ಸ್ ಗ್ರೂಪ್ ಆಗಿರಬಹುದು. ಸಿ ಬಿ ಪ್ರೊಟೆಕ್ಟೆಡ್. ಇದಕ್ಕೆ ನೀವು ಸೆವೆನ್ ಚಕ್ರ ಬ್ರಾಸ್ಲೆಟ್ನ ಯೂಸ್ ಮಾಡ್ಬೋದು. ಲಾವಾನೂ ಇದೆ, ಪ್ರೊಟೆಕ್ಟ್ ಮಾಡುತ್ತೆ. ಇಲ್ಲ ಅಂದರೆ ಟೈಗರ್ ಐನು ನೀವು ಯೂಸ್ ಮಾಡ್ಬೋದು, ಬೆಸ್ಟ್ ಆಗಿರುತ್ತೆ. Thank you. Pile number two. Hello, pile number three, ನಿಮ್ಮ ಡೇಟ್ ಆಫ್ ಬರ್ತ್ ಇದಾಗಿದೆಯಾ? ಅಥವಾ ಮಿಥುನ ರಾಶಿ, ಮೇಷರಾಶಿ, ಮಕರ ರಾಶಿ, ಮೀನ ರಾಶಿ ನಿಮ್ಮದಾಗಿದೆಯಾ? ನೋಡೋಣ ಜುಲೈ ಮಂತ್ ಹೇಗಿದೆ. Moment to moment, past lives, abundance, Six of Wands, Four of Pentacles, sorry, Three of Pentacles, Knight of Wands, Knight of Wands. Pile number three, ಗೊತ್ತಿಲ್ಲದೇ ನಿಮ್ಮ ಲೈಫಲ್ಲಿ ಅಬಂಡೆನ್ಸ್ ಬರ್ತಿದೆ. ಈ ಅಬಂಡೆನ್ಸ್ ನಿಮ್ಮ ಫ್ಯಾಮಿಲಿ ಕಡೆಯಿಂದ ಆಗಿರಬಹುದು, ಫ್ರೆಂಡ್ಸ್ ಕಡೆಯಿಂದ ಆಗಿರಬಹುದು, ಸರ್ಪ್ರೈಸ್ ಗಿಫ್ಟ್ ಆಗಿರಬಹುದು, ಅಥವಾ ಈಗ ಎಕ್ಸಾಂಪಲ್ ನೀವೇ ನೆಟ್ಟಿರೋ ಗಿಡದಲ್ಲಿ ಹಣ್ಣು ಹೂವು ಬಿಟ್ಟರೆ ಹೇಗಿರುತ್ತೆ ಆ ರೀತಿ ನೀವು ಏನೋ ಒಂದು ಯಾರಿಗೋ ಹೆಲ್ಪ್ ಮಾಡಿರ್ತೀರ, ಅವ್ರು ವಾಪಸ್ ನಿಮಗೆ ಸರ್ಪ್ರೈಸಿಂಗ್ ಆಗಿ ನಿಮ್ಗೇನಾದ್ರು ಗಿಫ್ಟ್ ಕೊಡುವಂಥದ್ದು, ನಿಮಗೆ thank you ಹೇಳುವಂಥದ್ದು, ಆ ಥರದ ಒಂದು ಜುಲೈ ಮಂತಲ್ಲಿ ಘಟನೆ ನಡೆಯುವಂಥದ್ದಿದೆ. ಪಾಸ್ಟ್ ಲೈಫಿಂದ ನಿಮಗೆ ಒಂದು ರಿಗ್ರೆಷನ್ ಕಾಡತ್ತೆ. ತುಂಬ ಜನ ಅಂದ್ಕೊಂಡಿರ್ತಾರೆ ನನಗೆ ಏನು ಮಾಡೇ ಇಲ್ಲ ಆದರೂ ಬಾಡಿ ಪೇಯ್ನ್ ಇದೆ, ಅಥವಾ ನನಗೆ ಯಾಕೋ ಬರ್ತ್ ಮಾರ್ಕ್ ಇದು ಇರಲಿಲ್ಲ ಇವಾಗ ಎಲ್ಲೋ ಬಂದಿದೆ, ಅಥವಾ ನನಗೆ ಪದೇ ಪದೇ ಬಿಸ್ನೆಸ್ ಲಾಸ್ ಆಗ್ತಿದೆ. ಇದೆಲ್ಲ ಪಾಸ್ಟ್ ಲೈಫ್ ಕರ್ಮದಿಂದ ಬಂದಿರುತ್ತೆ. ಆ ಥರ ಏನಾದರೂ ನಿಮಗೆ ರಿಪೀಟೆಡ್ ಪ್ಯಾಟ್ರನ್ ಇದ್ದರೆ you have to take steps, you have to take action. ಇದು ಪ್ಯಾಟ್ರನ್ನ ಬ್ರೇಕ್ ಮಾಡೋದು ತುಂಬ ಇಂಪಾರ್ಟೆಂಟ್ ಇದೆ. ಇನ್ನು ನೈಟ್ ಆಫ್ ವಾಂಡ್ಸ್ ಇಲ್ಲಿ ಏನು ಹೇಳ್ತಾ ಇದೆ ಅಂದರೆ ಆಪರ್ಚುನಿಟಿನ ನೀವು ಗ್ರ್ಯಾಬ್ ಮಾಡ್ಕೊತಾ ಇದ್ದೀರಾ. ಮೇ ಬಿ ಇದು ನಿಮಗೆ ಮುಂಚೆನೇ ಸಿಕ್ಕಿತ್ತು ಈ ಒಂದು ಅವಕಾಶ, ಆವಾಗ ನೀವಿನ್ನೂ ಪ್ರಿಪೇರ್ ಆಗಿರಲಿಲ್ಲ, ಅಥವಾ ಏ ಈಗ ಬೇಡ ನೆಕ್ಸ್ಟ್ ಟೈಮ್ ನೋಡೋಣ ಅಂತ ನೀವು ಬಿಟ್ಟಿದ್ರಿ ಅಂತ ಅನಿಸುತ್ತೆ. ಈಗ ನೀವು ತುಂಬ ಸ್ಟ್ರಾಂಗ್ ಆಗಿದ್ದೀರಾ. ಆ ಒಂದು ವಿಷಯದ ಬಗ್ಗೆ ನಿರ್ಧಾರ ತಗೊಳ್ಳೋದಕ್ಕೆ ನಿಮ್ಮ ಹತ್ರ ಟೈಮ್, ಬುದ್ಧಿ, ಸಮಯ ಎಲ್ಲ ಇದೆ. ಹಾಗಾಗಿ ಈ ಸತಿ ಆ ಒಂದು ಆ್ಯಕ್ಷನ್ನ ತಗೋತಾ ಇದ್ದೀರಾ. ಮತ್ತು ಇಲ್ಲಿ ಪಾಸ್ಟ್ ಲೈಫ್ ಬಗ್ಗೆ ನಾನು ಹೇಳೋದಾದರೆ ತುಂಬ ಸತಿ ನಿಮ್ಗೆ ಅನ್ನಿಸ್ತಾ ಇರುತ್ತೆ ನಾನು ಮಾಡ್ತಾ ಇರೋದು ಸರಿನೋ ತಪ್ಪೋ, ಕನ್ಫ್ಯೂಷನ್. ನಿಮಗೆ ಪಾಸ್ಟ್ ಲೈಫ್ ಬಗ್ಗೆ ಏನಾದರೂ ರಿಗ್ರೆಷನ್ ಇದ್ದರೆ ಪಾಸ್ಟ್ ಲೈಫ್ ಥೆರಪಿ ತೊಗೊಳ್ಳೋದು ಇಂಪಾರ್ಟೆಂಟ್. ತ್ರೀ ಆಫ್ ವೀಲ್ಸ್ ಇಲ್ಲಿ ಏನು ಹೇಳುತ್ತೆ ಅಂದರೆ ಹಣಕಾಸಿನ ಸಮಸ್ಯೆ, ಮೇ ಬಿ ಬಿಸ್ನೆಸ್ಸಲ್ಲಿ ಬ್ಲಾಕ್ ಆಗುವಂಥದ್ದು ಅಥವಾ ಹಣಕಾಸಿನ ಸಮಸ್ಯೆ ಬರುವಂಥದ್ದು. ಇದಕ್ಕೆ ನೀವು ದೇವಿ ಆರಾಧನೆ ಮಾಡಿ ಅಥವಾ ದೇವಿಯ ಆರಾಧನೆಯನ್ನು ಮಾಡೋದು ತುಂಬ ಒಳ್ಳೆಯದು ನಿಮಗೆ. ಜೊತೆಗೆ ಈ ಹಣಕಾಸಿನ ಸಮಸ್ಯೆ ಅಂತಲ್ಲ, ನಿಮ್ಮ ಸೇವಿಂಗ್ಸ್ ಕಡೆಗೆ ಜಾಸ್ತಿ ಗಮನ ಕೊಡ್ತಾ ಇದ್ದೀರಾ. ಮತ್ತು ಒಂದು ಹ್ಯಾಪಿ ಗುಡ್ ನ್ಯೂಸ್ನ ನೀವು ಅಚೀವ್ ಮಾಡ್ತಾ ಇದ್ದೀರಾ ಇನ್ನು ಜುಲೈ ಮಂತ್. ತುಂಬ ದಿನದಿಂದ ನಿಮಗೆ ಯಾವುದೇ ರೀತಿಯ ಗುಡ್ ನ್ಯೂಸ್ ಸಿಕ್ಕಿಲ್ಲ ಅಂತ ಅನಿಸುತ್ತೆ. ಕೆಲವೊಬ್ರು ಇಲ್ಲಿ ವೆಹಿಕಲ್ ಪರ್ಚೇಸ್ ಮಾಡ್ತಿದ್ದೀರಾ ಅಥವಾ ವೆಹಿಕಲ್ ಬುಕ್ ಮಾಡ್ತಾ ಇದ್ದೀರಾ, ಅಥವಾ ಏನಂತಾರೆ ಸೆಕೆಂಡ್ ಹ್ಯಾಂಡೇ ಆಗಿರಬಹುದು, ಬಟ್ ವೆಹಿಕಲ್ ಪರ್ಚೇಸ್ ಮಾಡುವಂಥದ್ದಿದೆ. ಫ್ಯಾಮಿಲೀಸ್ನ ನೀವು ಮಂದಿರ್ ಅಂದರೆ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗುವಂಥದ್ದಿದೆ. ಇಲ್ಲಿ ಸ್ಪಿರಿಚುವಲ್ ಡೆವಲಪ್ಮೆಂಟ್ ಆಗ್ತಾ ಇದೆ. ನಿಮ್ಮ ಜೀವನದಲ್ಲಿ ಸ್ಪಿರಿಚುವಲ್ ಆಗಿ ನೀವು ಮುಂದುವರಿತಾ ಇದ್ದೀರಾ. ಮೇ ಬಿ ರೇಖಿ ಕ್ಲಾಸ್ ಕಲಿಯುವಂಥದ್ದು, ಸೆವೆನ್ ಚಕ್ರ ಮೆಡಿಟೇಷನ್ ಕಲಿಯುವಂಥದ್ದು, ಮೇ ಬಿ ನೀವು ಧ್ಯಾನ ಕಲಿಯುವಂಥದ್ದು ಅಥವಾ ಈ ಡ್ರಗ್ಲೆಸ್ ಥೆರಪಿ ಅಂತಾರಲ್ಲ ಅದನ್ನು ಕಲಿಯುವಂಥದ್ದು, ಏಂಜಲಿಕ್ ಥೆರಪೀಸ್ನ ಕಲಿಯುವಂಥದ್ದು. ನಿಮ್ಮ ಜೀವನದಲ್ಲಿ ಇಷ್ಟು ದಿನ ನಿಮ್ಗೆ ಅನ್ನಿಸ್ತಾ ಇತ್ತು, ಅಯ್ಯೋ ಯಾಕಿಷ್ಟು ಕಷ್ಟಪಡ್ತಾ ಇದ್ದೀನಿ, ಏನೇ ಕಷ್ಟಪಟ್ಟರು ನನಗೇನು ರಿಸಲ್ಟ್ ಸಿಗ್ತಾ ಇಲ್ಲ ಅಂತ. ಬಟ್ ಈಗ ನೀವು ಇಡುವಂಥ ಒಂದೊಂದು ಹೆಜ್ಜೆನೂ ತುಂಬ ಇಂಪಾರ್ಟೆಂಟ್ ಇದೆ. ಜುಲೈ ಮಂತಲ್ಲಿ ನೀವು ತುಂಬ ಕೇರ್ಫುಲ್ಲಾಗಿ ಈ ಒಂದು ಪಾತ್ನ ಚೂಸ್ ಮಾಡ್ತಾ ಇದ್ದೀರಾ. ಒಂದೊಂದು ಸತಿ ಈ ಒಂದು ಸ್ಪಿರಿಚುವಲ್ ಜರ್ನಿ ಏನಿದೆಯೋ ಇದು ನಿಮ್ಮ ಪಾಸ್ಟ್ ಲೈಫ್ ಪ್ರಾಕ್ಟೀಸ್ ಆಗಿರಬಹುದು. ಮೇ ಬಿ ಇಷ್ಟು ದಿನ ಇದು ನಿಮಗೆ ಅಟ್ರಾಕ್ಟ್ ಆಗಿಲ್ಲ ಅಂತಂದರೆ ಈಗೇನಾರು ಅಟ್ರಾಕ್ಟ್ ಆಗ್ತಿದೆ ಅಂದರೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಪಾಸ್ಟ್ ಲೈಫ್ ಪ್ರಾಕ್ಟೀಸಿಂದಾನೇ ಇದು ನಿಮಗೆ ಜುಲೈ ಮಂತಲ್ಲಿ ಸ್ಪಿರಿಚುಯಾಲಿಟಿಯಲ್ಲಿ ಅಟ್ರಾಕ್ಟ್ ಆಗ್ತಾ ಇದೆ. ಇನ್ನು ಸ್ಟೂಡೆಂಟ್ಸ್ ಯಾರಿದನ್ನ ನೋಡ್ತಾ ಇದ್ದೀರೋ, ವಿದ್ಯಾಭ್ಯಾಸದಲ್ಲಿ ಚೆನ್ನಾಗಿ ಮಾರ್ಕ್ಸ್ ತೆಗಿತಾ ಇದ್ದೀರಾ, ಚೆನ್ನಾಗಿ ಓದ್ತಾ ಇದ್ದೀರಾ, ಮೇ ಬಿ ಪ್ರಾಜೆಕ್ಟ್ಸ್ ಆ ಥರ ಏನಾದರೂ ನೀವು ಮಾಡ್ತಾ ಇದ್ದರೆ, ಅಥವಾ ಎಕ್ಸಿಬಿಷನ್, ಸೈನ್ಸ್ ಎಕ್ಸಿಬಿಷನ್ ಆ ಥರ ಏನಾದರೂ ನೀವು ಹೋಗಿದ್ದರೆ ಅಲ್ಲಿ ವಿನ್ ಆಗುವಂಥದ್ದಿದೆ. ಅಥವಾ ನೀವು ಸ್ಪೋರ್ಟ್ಸಲ್ಲಿ ಅಟೆಂಡ್ ಮಾಡಿದರೆ ಅಲ್ಲೂ ಸಹ ವಿನ್ ಆಗುವಂಥದ್ದಿದೆ. Travel, master, be graceful in movement and action. So ನಿಮ್ಮ ಜೀವನದಲ್ಲಿ ನೀವು ತಗೋತಾ ಇರುವಂಥ action, you are becoming master. ಮತ್ತು ನೀವು ನೋಡ್ಬೋದು ಇವರ ಡ್ರೆಸ್ಸಲ್ಲಿ ಬ್ಲ್ಯಾಕ್ ಕಲರ್ ಬಾರ್ಡ್ರ್ ಇದೆ, ಈ ಡ್ರೆಸ್ಸಲ್ಲೂ ಬ್ಲ್ಯಾಕ್ ಕಲರ್ ಬಾರ್ಡ್ರ್ ಇದೆ. ಸೊ ಇದೇನು ಹೇಳುತ್ತೆ ಅಂದರೆ ಪಾಸ್ಟ್ ಲೈಫಿಂದ ಈ ಒಂದು ಸ್ಕಿಲ್ ನಿಮಗೆ ಬರ್ತಾ ಇದೆ. ಇದು ಸ್ಪಿರಿಚುವಲ್ ಸ್ಕಿಲ್ ಆಗಿರಬಹುದು, ಅಥವಾ ನಿಮ್ಮ ಸ್ಪೋರ್ಟ್ಸ್ ಸ್ಕಿಲ್ ಆಗಿರಬಹುದು, ಅಥವಾ ನಿಮ್ಮ ಬಿಸ್ನೆಸ್ ಸ್ಕಿಲ್ ಆಗಿರಬಹುದು, ಅಥವಾ ಮಾತುಗಾರಿಕೆ ಆಗಿರಬಹುದು. ಇದೆಲ್ಲ ನಿಮ್ಮ ಪಾಸ್ಟ್ ಲೈಫ್ ಜರ್ನಿಯಿಂದನೇ ಬರ್ತಾ ಇರೋದು. All the best. ಜೊತೆಗೆ ಟ್ರಾವೆಲ್ ಕಾರ್ಡ್ ಇಲ್ಲಿ ಬಂದಿರೋದ್ರಿಂದ ನಿಮ್ಮ ಜೀವನದಲ್ಲಿನೇ ಟ್ರಾವೆಲ್ ಆಗ್ತಿದೆ. ನೀವು ಊರಿಂದ ಊರಿಗೆ ಹೋಗ್ತೀರಾ, ಅದು ಟ್ರಾವೆಲ್ ಹೌದು. ಜೊತೆಗೆ ಶಿಫ್ಟ್ ಅಂತೀವಿ, ಸಡನ್ ಶಿಫ್ಟ್ ಅಂತೀವಿ, ಆ ಥರದ ಒಂದು ಶಿಫ್ಟ್ ನಿಮ್ಮ ಜೀವನದಲ್ಲಿ ಬರ್ತಿದೆ ಜುಲೈ ಮಂತಲ್ಲಿ. ಆ್ಯಂಡ್ ಹ್ಯಾಪಿ ಮೂಮೆಂಟ್ಸ್ನ ಕ್ರಿಯೇಟ್ ಮಾಡ್ತಿದೆ. ಏನಂತಾರೆ ಗೊತ್ತಾ, ಅಯ್ಯೋ ನಿನ್ನ ಟೈಮೇ ಚೇಂಜ್ ಆಗೋಯ್ತು, ನಿಂಗೆ ಒಳ್ಳೆ ಟೈಮ್ ಬಂದಿದೆ, ನಿನಗೆ ಒಂದು ಲಕ್ ಬಂದಿದೆ ಅಂತ ಹೇಳ್ತೀವಿ ಗೊತ್ತಾ. ಆ ರೀತಿಯ ಒಂದು ಮೂಮೆಂಟ್ ನಿಮ್ಮ ಜುಲೈ ಮಂತಲ್ಲಿ ನಿಮಗೆ ಸಿಗ್ತಾ ಇರುವಂಥದ್ದು. ಇದಕ್ಕೆ ಸಿಕ್ಸ್ ಆಫ್ ವಾಂಡ್ಸ್ ಸಹ ಒಂದು ಸಾಕ್ಷಿ, ಜೊತೆಗೆ ಟ್ರಾವೆಲ್ ಕಾರ್ಡು ಸಾಕ್ಷಿ. ಸ್ಟೆಪ್ ಬೈ ಸ್ಟೆಪ್ ಇದೂ ಅಷ್ಟೇ, ಮೂಮೆಂಟ್ ಟು ಮೂಮೆಂಟ್. ಇದರಿಂದ you are achieving more money abundance in your life. Thank you pile number three. ಈ ಒಂದು ರೀಡಿಂಗ್ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.